ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಕೊನೆವರೆಗೂ ವ್ಲಾಗ್ ನೋಡಿ, ಇಷ್ಟ ಆದರೆ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಸೋಮವಾರ ಹಾಗೆ ಮಂಗಳವಾರ ಎರಡು ದಿನದೂ ಕೂಡ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಎಸ್, ಇವತ್ತು ಕೆಲಸಗಳೇನು ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರ ಇವತ್ತು ಜಾಸ್ತಿ ವೀಡಿಯೋ ಮಾಡಲಿಲ್ಲ ಸೋಮವಾರ. ಇಲ್ಲ ಅಂದಿದ್ದರೆ ಸೋಮವಾರ ಫು ಪೂರ್ತಿ ವೀಡಿಯೋ ಮಾಡಿ ನಾನು ಮಂಗಳವಾರ ಹಾಕ್ತಾಯಿದ್ದೆ. ಸೊ ಹೇಗಿದ್ರೂ ಮಂಗಳವಾರ ಊರಬ್ಬ ಇತ್ತು, ಮಾರಿ ಹಬ್ಬ, ಅದನ್ನು ಕೂಡ ಒಂದೇ ವ್ಲಾಗಲ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ನಾನು ಸೋಮವಾರ ಸಿಂಪಲಾಗಿ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಹಾಗೆ ನಾವು ಬಂದು ಮಂಜುನಾಥ ಸಂಘನ ಮಾಡ್ತೀವಿ. ಎಷ್ಟೋ ಹೆಣ್ಮಕ್ಳುಗಳು ಮಾಡ್ತಾರೆ, ಬಟ್ ಅವರು ಮಾಡ್ತಿದ್ದಾರೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಯಾವಾಗಲೂ ಕೂಡ ಹೇಳಬೇಕಾದ್ರೆ ಹೆಣ್ಮಕ್ಳುಗಳು ಯಾರು ಕೂಡ ನಾವು ಈ ರೀತಿ ಸಂಘ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳಿರೋದು ನಾನು ಯಾವತ್ತೂ ಕೇಳಿಲ್ಲ, ಬಟ್ ನಾವು ಮಾಡ್ತೀವಿ. ಇವಾಗ ಹೊಸದಾಗಿ ಮಾಡ್ತಾ ಇರುವಂಥದ್ದು ನಾನು. ಸೊ ಹಾಗಾಗಿ ಇವಾಗ ಬೇಗ ತಿಂಡಿ ಮುಗಿಸಿ ಅವರೆಲ್ಲರೂ ಕೂಡ ಬಂದಿದ್ದರು. ಇನ್ನು ಹೆಣ್ಮಕ್ಳುಗಳು ನಾವೆಲ್ಲ ಸೇರ್ಕೊಂಡ್ವಿ ಅಂದರೆ ಎಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಹೇಳಿ, ಮಾತುಕತೆಗಳೇ ಜಾಸ್ತಿ ಆಗುತ್ತೆ. ಅದೇ ರೀತಿ ಮಾತುಕತೆ ಮಾತುಕತೆಗಳೆಲ್ಲ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆವರೆಗೂ ಆಯಿತು. ಅದೆಲ್ಲ ಆದಮೇಲೆ ಇನ್ನು ನೆನ್ನೆದು ಉಪ್ಪು ಸಾಂಬಾರಿತ್ತು. ಹೇಗಿದ್ರೂ ನಾಳೆ ಮಾರಿ ಹಬ್ಬದ ದಿನ ನಾನು ನಾನ್ ವೆಜ್ ಮಾಡಬೇಕಲ್ವ ಅಂತ ಹೇಳಿಬಿಟ್ಟು ಸೊ ಇವಾಗ ಬಸ್ಸಾರೆ ಇದೆ ಎಲ್ಲ ಸಾಕು, ಅದ್ರ ಜೊತೆಗೆ ಮೊಸರು ಅಥವಾ ಮಜ್ಜಿಗೆ ಇತ್ತು, ಅದನ್ನು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಮೇಲೆ ಮಲಗೋದು ಬೇಡ ಅಂತ ಹೇಳ್ಬಿಟ್ಟು, ಬಿಸಿಲಿಗೆ ಹೇಗೆ ನಾವು ಕೆಲಸ ಮಾಡ್ತೀವಿ ಅಂದರೂ ತುಂಬ ಟಯರ್ಡ್ ಆಗುತ್ತೆ. ಎಷ್ಟು ಬಿಸಿಲಿದೆ ಅಲ್ಲ ಹೊರ್ಗಡೆ, ಒಂದು ಗಂಟೆನಾದರೂ ಮಲ್ಕೊಂಡು ಎದ್ದೇಳಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಆದರೆ ಇವತ್ತು ತುಂಬಾ ಒಂಥರ ಸ್ಟ್ರಿಕ್ಟಾಗಿ ಇಲ್ಲ ಮಲ್ಕೊಳ್ಳೋದೇ ಬೇಡ ಇವತ್ತು ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕುತ್ಕೊಂಡೆ. ಆದರೆ ಹೊರಗಡೆ ಕೂತಿದ್ವಿ ಅಲ್ಲ, ಹೆಣ್ಮಕ್ಳೆಲ್ಲ ಅಲ್ಲೇ ಕೂತ್ಕೊಂಡು ಮಾತಾಡ್ತಿದ್ವಿ. ಆ ಸೀಟಲ್ಲ ನಮ್ಮದು ಹೊರಗಡೆ ಹಾಕಿರೋದು, ಸೀಟ್ ಕಾವಿಗೆ ಹೋದಕ್ಕೂ ತುಂಬ ಅಂದರೆ ತುಂಬಾ ಟಯರ್ಡ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಇವಾಗ ಬಟ್ಟೆ ಎಲ್ಲ ಹೊಲ್ದಾದ್ಮೇಲೆ ಹಾಗೆ ಮುಖ ತೊಳ್ಕೊಂಬಂದ್ಬಿಟ್ಟೆ. ಮುಖ ತೊಳೆದು ಹಾಗೆ ಮುಖ ಒರೆಸ್ಕೋಬೇಕಾದ್ರೆ ನಾನು ಮಾಸ್ಕನ್ನ ತರಿಸಿದ ನೆನಪಾಯಿತು. ನಂದೇನು ಅಂತ ಅಂದರೆ ಬೇಸಿಗೆ ಟೈಮ್ನಲ್ಲಿ ಆಯಿಲ್ ಸ್ಕಿನ್ ಅವ್ರಿಗೆ ತುಂಬಾ ಆಯಿಲ್ ಆಯಿಲ್ ಥರ ಅನ್ನಿಸ್ತಾ ಇರುತ್ತೆ ನಮ್ಮ ಫೇಸು. ಅದಕ್ಕೋಸ್ಕರ ಇವತ್ತು ಸಿರಮ್ ಪ್ಯಾಕ್ ತರಿಸಿದ್ದೆ, ಫೇಸ್ ಪ್ಯಾಕು. ಅದನ್ನು ಇವತ್ತು ಹಚ್ಕೊಳ್ಳೋಣ, ನೋಡೋಣ ಯಾವ ರೀತಿ ಗ್ಲೋ ಕೊಡುತ್ತೆ ನನ್ನ ಫೇಸು ಅಂತ ಹೇಳಿಬಿಟ್ಟು. ನಾನು ಫಸ್ಟ್ ಟೈಮ್ ಈ ಥರ ಸಿರಮ್ದು ಒಂದು ಮಾಸ್ಕನ್ನ ಯೂಸ್ ಮಾಡ್ತಾ ಇರೋದು. ಎಷ್ಟೋ ಜನ ಹೇಳ್ತಾಯಿದ್ರು ತುಂಬಾ ಗ್ಲೋ ಕೊಡುತ್ತೆ ಅಂತ ಹೇಳಿಬಿಟ್ಟು, ಹಾಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫಿಫ್ಟೀನ್ ಮಿನಿಟ್ಸ್ ಅದರಲ್ಲೇ ಎಲ್ಲನೂ ಕೂಡ ಕೊಟ್ಟಿರ್ತಾರೆ. ಹದಿನೈದು ನಿಮಿಷಗಳ ಕಾಲ ಬಿಡಬೇಕು ಇದನ್ನು. ಸೊ ಹದಿನೈದು ನಿಮಿಷ ಎಲ್ಲ ಆದಮೇಲೆ ನಾನಿವಾಗ ರಿಮೂವ್ ಮಾಡ್ತಾ ಇದ್ದೀನಿ. ಎಸ್, ಇದನ್ನು ನೀಟಾಗಿ ಹೀಗೆ ತೆಗೆದುಬಿಟ್ಟು ಯಾವುದೇ ರೀತಿನಲ್ಲೂ ಆ ಟಿಶ್ಯೂ ಏನು ಕೊಟ್ಟಿದ್ದಾರೆ ಮಾಸ್ಕು, ಅದರಲ್ಲಿ ಏನು ಹೊರಸೋ ಹಾಗಿಲ್ಲ. ನಾನು ಹೊರಸು ಅದನ್ನು ತೆಗಿಬೇಕಾದ್ರೇ ಸಿರಮ್ ಎಷ್ಟು ಮಟ್ಟಿಗೆ ತೊಟ್ಟಿಕ್ತಾ ಇತ್ತು ಅಂದರೆ ಅಷ್ಟೊಂಥರ ಸಿರಮ್ ಹಾಕಿದ್ದಾರೆ ಅದೊಂದು ಫೇಸ್ ಮಾಸ್ಕ್ಗೆ. ಸೊ ಇವ ಇನ್ನು ಅದು ಒಂದು ಸರಿ ಯೂಸ್ ಮಾಡಿದ್ಮೇಲೆ ಅಷ್ಟೇ, ಒಂದು ಸರಿ ಅಷ್ಟೇ ಒಂದು ಫೇಸ್ ಮಾಸ್ಕನ್ನು ಯೂಸ್ ಮಾಡೋದು. ಇವಾಗ ಫೇಸಲ್ಲಿ ಇರುವಂಥ ಸಿರಮ್ ಏನಿರುತ್ತೆ ಅದನ್ನು ತುಂಬಾ ಸ್ಮೂತಾಗಿ ನಾವು ಮಸಾಜ್ ಮಾಡಬೇಕು. ಒಂದು ಎರಡು ನಿಮಿಷಗಳ ಕಾಲ ಈ ರೀತಿ ಮಾಡಿಕೊಂಡ್ರೆ ಸಾಕು, ಅದು ಫುಲ್ ಡ್ರೈ ಆಗ್ತಾ ಹೋಗುತ್ತೆ. ಅದು ಒಣಗಿದ ಮೇಲೆ ತುಂಬಾ ಒಂಥರ ಶೈನಿ ಶೈನಿ ಥರ ಫೇಸ್ ಕಾಣಿಸ್ತಾ ಇತ್ತು ನಂದು. ನಾನು ಓವರ್ ನೈಟ್ ಹಾಗೆ ಬಿಟ್ಟೆ, ಯಾಕಂದರೆ ಸಿರಮ್ ಹಾಕೋದ್ರಿಂದ ನಮ್ಮ ಫೇಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವುದನ್ನು ನನ್ನ ಒಂದು ಆಯಿಲ್ ಸ್ಕಿನ್ ಅಲ್ಲ, ಸೊ ನನ್ನ ಫೇಸಿಗೆ ಯಾವುದು ಸಿರಮ್ ಯೂಸ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲದೇ ನಾನು ಸಿರಮ್ನ ತೊಗೊಂಡಿಲ್ಲ. ಬಟ್ ಸಿರಮ್ನ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಎಷ್ಟು ಚೆನ್ನಾಗಿ ಗ್ಲೋ ಆಗಿರುತ್ತೆ ಅನ್ನೋದು ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ಇದೇ ಥರ ಮಾಸ್ಕ್ಗಳನ್ನ ನೀವು ಕೂಡ ನಿಮ್ಮ ಫೇಸು ತುಂಬ ಗ್ಲೋ ಆಗಿರಬೇಕು ಅಂದರೆ ತುಂಬ ಥರ ಮಾಸ್ಕ್ಗಳು ಸಿಗುತ್ತೆ ಇದರಲ್ಲಿ. ಸೊ ನಾನು ತರಿಸಿರೋದು ಪೊಮೆಗ್ರನೇಟ್ದು, ಬಟ್ ಅದು ಯಾವ ಥರ ಅಬ್ಸರ್ವ್ ಮಾಡುತ್ತೆ ನಮ್ಮ ಸ್ಕಿನ್ ಮೇಲೆ ಗೊತ್ತಿಲ್ಲ ನನಗೆ. ಅದನ್ನು ಎಸ್ಬಿಟ್ಟಿದ್ದೀನಿ ಕವರ್, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ನಿಮ್ಗೆ ಹೇಳ್ತೀನಿ. ಅದು ಲೆಮನ್ದು ಕೂಡ ಸಿಗುತ್ತೆ. ಸೊ ಅದನ್ನೆಲ್ಲ ನೋಡಿ ತೊಗೊಳ್ಳಿ. ನಿಮ್ಮ ಫೇಸ್ ಏನಾದ್ರು ಗ್ಲೋ ಆಗಿ ಕಾಣಬೇಕು, ತುಂಬ ಚೆನ್ನಾಗಿರಬೇಕು ಅಂತ ಅಂದರೆ ಲೆಮನ್ದು ಯೂಸ್ ಮಾಡ್ತಾರೆ. ಸೊ ಅದನ್ನು ನೋಡಿ ತೊಗೊಳ್ಳಿ ನೀವು ಕೂಡ. ಅದು ಮಾತ್ರ ನಂಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಫಸ್ಟ್ ಟೈಮೇ ಒಳ್ಳೆ ರಿಸಲ್ಟನ್ನು ಕೊಡ್ತು. ನಾನು ಇನ್ನೂ ಕೆಲವೊಂದು ಪ್ಯಾಕ್ಗಳನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ವಾರಕ್ಕೆ ಒಂದು ಸರಿ ಈ ಪ್ಯಾಕ್ನ ಹಾಕೋದ್ರಿಂದ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ ತುಂಬ ಹೆಲ್ತಿಯಾಗಿರುತ್ತೆ. ಸೊ ಹಾಗಾಗಿ ಇವಾಗ ಬೆಳಗ್ಗೆಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಗೆ ಹೇಳ್ದಾಗೆ ಹಿಂದಿನ ದಿನವೇ ಇವತ್ತು ಬಂದು ಮಾರಿ ಹಬ್ಬ ಇದೆ. ಸೊ ಮಧ್ಯಾಹ್ನಕ್ಕೆಲ್ಲ ನಾನ್ ವೆಜ್ಜನ್ನು ಮಾಡಬೇಕು. ನಾನ್ ವೆಜ್ಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ಕೂಡ ನಾನು ರುಬ್ಬೋಕೆ ಅಂತ ಹೇಳಿ ಮಸಾಲೆನ ರೆಡಿ ಮಾಡಿದೆ. ಅದ್ರ ಜೊತೆಗೆ ನಾವು ಆರತಿ ಮಾಡ್ಕೊಂಡು ಹೋಗ್ತೀವಿ ಊರೊಳಗೆ. ಸೊ ಹಾಗಾಗಿ ಆರತಿಗೂ ಕೂಡ ರೆಡಿ ಮಾಡೋಣ ಅಂತ ನಮ್ಮ ಮನೆಯವ್ರು ಹೇಳ್ತಾನೆ ಇದ್ದರು, ಕಡಲೆ ಬೀಜ ಆಮೇಲೆ ಕೊಬ್ಬರಿ ತುರಿ ಇದನ್ನೆಲ್ಲ ಜಾಸ್ತಿ ಹಾಕಿ ಮಾಡು ಅಂತ. ಹಾಗೆ ಬಿಳಿ ಎಳ್ಳು ಕೂಡ ಹಾಕಿ ಮಾಡಿದ್ದೀನಿ. ಕಪ್ಪು ಎಳ್ಳು ಹಾಕಿದ್ರೆ ಒಂಥರ ಅನಿಸುತ್ತೆ, ಅದಕ್ಕೋಸ್ಕರ ಕಪ್ಪು ಎಳ್ಳು ಹಾಕೋದು ಬೇಡ ಅಂತ ಹೇಳಿಬಿಟ್ಟು ಬಿಳಿ ಎಳ್ಳನ್ನೇ ಹಾಕಿದ್ದೀನಿ. ಅದು ಬಿಳಿ ಎಳ್ಳು ಹಾಕಿರೋದ್ರಿಂದ ಅಂದರೆ ಸ್ವಲ್ಪ ಲೈಟಾಗಿ ಹಾಕಿದ್ದೆ, ಜಾಸ್ತಿ ಹಾಕಿರಲಿಲ್ಲ. ಸೊ ನಾವು ಸಂತೆನಲ್ಲಿ ತರಿಸಿರೋ ಬೆಲ್ಲನ ಈ ರೀತಿ ಸೋಸ್ಕೊಳ್ಳೇಬೇಕು. ಅದರಲ್ಲಿ ಎಷ್ಟು ಗಲೀಜಿತ್ತು ಅಂತ ಅಂದರೆ ಅಯ್ಯೋ ದೇವ್ರೆ, ಸಿಕ್ಕಾಪಟ್ಟೆ ಗಲೀಜಿತ್ತು. ಅದನ್ನು ಸೋಸ್ಕೊಂಡು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಸುಡಬೇಕಾದ್ರೇ ಹಸಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನಾವು ಮಿತ್ಕೋಬೇಕಾಗುತ್ತೆ. ತಣ್ಣಗಾದ್ಮೇಲೆ ಮಿದ್ರೆ ಏನಾಗುತ್ತೆ ಅಂದರೆ ತುಂಬ ರಫ್ ಆಗುತ್ತೆ, ಅಂದರೆ ತುಂಬ ಕಲ್ಲು ಆದಂಗೆ ಆಗಿಬಿಡುತ್ತೆ, ತಿನ್ನೋದಕ್ಕಾಗಲ್ಲ ತಮಟನ. ಸೊ ಕೊನೆಗೆ ನಾನು ಮೊದಲದಾಗಿ ಆರತಿನ ರೆಡಿ ಮಾಡ್ಕೊತೀನಿ. ಸ್ನಾನ ಮುಗಿಸ್ಕೊಂಡು ಬಂದುಬಿಟ್ಟು ಆರತಿನ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ.
ಯಾಕಂದರೆ ಮಧ್ಯಾಹ್ನ ನಾನ್ ವೆಜ್ ತಿಂದರೂ ಪರವಾಗಿಲ್ಲ, ಏನು ತಲೆಗೆ ಸ್ನಾನ ಮಾಡಬೇಕು ಅನ್ನೋದೇನಿಲ್ಲ. ಯಾಕಂದರೆ ಈ ದೇವ್ ದೇವರು ಬಂದು ಹೊರಗಡೆ, ದೇವಸ್ಥಾನದಿಂದ ಹೊರಗಡೆ ಇರುವಂಥದ್ದು. ಹಾಗೆಯೇ ಇದಕ್ಕೆ ನಾನ್ ವೆಜ್ಜನ್ನೇ ಮಾಡೋದು, ಮರಿನೂ ಕೂಡ ಕಡಿತಾರೆ. ಸೊ ನಾವು ಏನು ಅಡುಗೆ ಮಾಡ್ತೀವಿ ಅದನ್ನೇ ದೇವರಿಗೂ ಕೂಡ ತಗೊಂಡು ಹೋಗಬೇಕು. ಸೊ ಅದಕ್ಕೋಸ್ಕರ ಇವಾಗ ಸೊ ನಮ್ಮ ಪಿಂಟು ತುಂಬ ಗಲಾಟೆ ಮಾಡ್ತಾನೆ, ಇಷ್ಟೊತ್ತಾಯಿತು ಅಂತ ಅಂದರೆ. ಓಕೆ, ಇವಾಗ ಆರತಿಗೆ ನಾನು ರೆಡಿ ಮಾಡ್ಕೊಂಡಾಯಿತು. ಇವಾಗ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ, ಅಂದರೆ ಸಪ್ರೇಟಾಗಿ ಮಾಡ್ಕೊಳ್ಳೋದಿದು. ಸೊ ಒಂದು ಮಿತ್ಕಿನ ತೊಗೊಂಡು ಹೋಗ್ತೀನಿ, ಯಾಕಂದರೆ ಅಲ್ಲಿ ಈ ಮಾರಮ್ಮನ ಒಕ್ಲೋರು ಅಂತ ಹೇಳ್ತಾರೆ ಅಲ್ವಾ, ಅವ್ರಿಗೆ ಒಂದು ಮಿತ್ಕಿ ತಂಬಿಟ್ಟನ್ನು ಹಾಕಬೇಕು ನಾವು. ಸೊ ಅದಕ್ಕೆ ಒಂದು ಮಿತ್ಕಿನ ಲಾಸ್ಟಲ್ಲಿ ಕಟ್ಕೊತೀನಿ. ಇವಾಗ ಇಷ್ಟೇ ಆಗಿದ್ದು, ಅರ್ಧ ಕೆ ಜಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಹಸಿಟ್ಟನ್ನು ಮಾಡ್ಕೊಂಡಿದ್ದೆ ಅನಿಸುತ್ತೆ ಹುರ್ಗಡ್ಲೆದು. ಸ್ವಲ್ಪನೇ ಆಗಿದ್ದು, ಸ್ವಲ್ಪ ದಪ್ಪದಾಗೆ ಕಟ್ಕೊಂಡೆ ಅಲ್ವಾ ಆರತಿನ, ಆರತಿ ಚೆನ್ನಾಗಿ ಬರಬೇಕು. ಸೊ ಹಾಗಾಗಿ ನಮ್ಮ ಮನೆಯವ್ರು ಇನ್ನೂ ಕುಳ್ಳ ಆಯಿತು, ದಪ್ಪ ಆಯಿತು, ಹಾಗೆ ಹೀಗೆ ಅಂತ ಇದ್ರು. ಬಟ್ ಅದು ಸ್ವಲ್ಪ ಕಡಲೆ ಕಡಲೆ ಬೀಜ ಎಲ್ಲ ಹಾಕಿದೆ ಅಲ್ವಾ, ಕಟ್ಟೋದಕ್ಕೆ ಬರ್ತಾನೆ ಇರಲಿಲ್ಲ. ಸ್ವಲ್ಪ ತೆಳುಗೆ ಮಾಡಿಕೊಂಡು ಕಟ್ಟಿದೆ, ಆವಾಗ ನೀಟಾಗಿ ಬಂತು ನೋಡಿ. ಈ ರೀತಿ ಮಿತ್ಕಿನ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಈ ಥರ ಉಂಡೆಗಳನ್ನೆಲ್ಲ ಮನೆಗೆ ತಿನ್ನೋದಕ್ಕೆ ಅಂತ ಹೇಳಿ ಫೈನಲಾಗಿ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಓಕೆ, ಇವಾಗ ತಂಬಿಟ್ಟೆಲ್ಲ ಮಾಡಿ ಆಯಿತು, ಆರತಿನೂ ಕೂಡ ಮಾಡಿಕೊಂಡೆ. ಸೊ ಅದಕ್ಕಿನ್ನೂ ಕೆಲವೊಂದು ಹೂವು ಎಲ್ಲ ಪೋಣಿಸೋದು, ಹಾಗೆ ದೀಪ ಎಲ್ಲ ಇಡೋದು ಅದೆಲ್ಲ ಮಾಡಬೇಕು, ಮಾಡ್ಕೊಬೇಕು ಇನ್ನು. ಸೊ ಹಾಗೆ ಮನೆಯವರು ಸಂತೆಯಿಂದ ಸಾಮಾನುಗಳನ್ನ ತರಿಸಿದೆ, ತುಂಬಾ ಸಾಮಾನು ಖಾಲಿ ಆಗೋಗಿತ್ತು ಅಂತ ಹೇಳಿ. ಸೊ ಓಕೆ, ಸ್ವಲ್ಪ ಎತ್ತಿಟ್ಟಿದ್ದೀನಿ, ತರಕಾರಿನೂ ಕೂಡ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಇದೆ ಐಟಮ್ಸು, ಅದನ್ನು ಕೂಡ ಎತ್ತಿಟ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದೇ ಬ್ಲೌಸು ನಾನು ಹೊಲ್ಕೊಂಡಿದ್ದು. ಈ ಸ್ಯಾರಿ ಯಾವುದು ಅಂತ ಹೇಳಿ ನಿಮಗೆ ಹೇಳ್ತೀನಿ. ಬಟ್ ನಾನು ಹೊಲ್ಕೊಂಡಿರೋಂಥ ಬ್ಲೌಸ್ ಹೇಗಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸ್ಯಾರಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಸೊ ಫ್ರೆಂಡ್ಸ್, ಇವಾಗ ನಾನು ರೆಡಿಯಾಗಿದ್ದೀನಿ. ಈ ಸ್ಯಾರಿ ಬಂದು ನನ್ನ ತಂಗಿ ಮನೆಗೆ ಶಾಸ್ತ್ರಕ್ಕೆ ಅಂತ ಹೇಳಿ ಹೋದಾಗ ಈ ಸ್ಯಾರಿನ ಕೊಟ್ಟಿದ್ರು. ಸೊ ಹಾಗೆ ವೇರ್ ಮಾಡಿದೆ. ಅದ್ರ ಜೊತೆಗೆ ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಎಲ್ಲನೂ ಕೂಡ ರೆಡಿ ಆಗಿದೆ. ಸೊ ಇವಾಗ ಹೋಗಬೇಕು, ಆದರೆ ಸ್ವಲ್ಪ ಕತ್ತಲೆ ಆಗಲಿ ಅಂತ ಹೇಳಿ, ಯಾಕಂದರೆ ಸ್ವಲ್ಪ ಫುಲ್ ಕತ್ತಲೆ ಆದಮೇಲೆ ಸ್ಟಾರ್ಟ್ ಆಗೋದು. ಅಲ್ಲೆಲ್ಲ ಫುಲ್ ಅವ್ರ ಇವ್ರ ಮನೆಗೆಲ್ಲ ನೆಂಟರು ಬಂದಿರ್ತಾರೆ. ಸೊ ಎಲ್ಲೂ ಹೋಗೋದಿಲ್ಲ, ಸೀದಾ ಅಲ್ಲಿ ಹೋಗಿ ದೇವಸ್ಥಾನದ ಹತ್ರ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಬರ್ತೀವಿ. ಸೊ ಆದರೆ ಆದಷ್ಟು ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಹೇಳ್ತೀನಿ, ಆದಷ್ಟು ವೀಡಿಯೋ ಮಾಡ್ಕೊತಾರೆ. ಸೊ ಎಷ್ಟಾಗುತ್ತೋ ಅಷ್ಟನ್ನು ಟ್ರೈ ಮಾಡ್ತೀನಿ ವೀಡಿಯೋ ಹಾಕೋದಕ್ಕೆ, ಓಕೆನಾ. ಸೊ ಇನ್ನು ಅಲ್ಲಿಂದ ಬಂದು ಅಡುಗೆ ಮಾಡ್ಕೋಬೇಕು ಇವಾಗ ಸದ್ಯಕ್ಕೆ. ಆದರೆ ಊಟನೂ ಕೂಡ ತೊಗೊಂಡು ಹೋಗ್ತೀವಿ. ಮನೆಯಲ್ಲಿ ಏನಾದ್ರು ನಾನ್ ವೆಜ್ ಮಾಡಿದರೆ ಅದನ್ನು ಸ್ವಲ್ಪ ತೊಗೊಂಡು ಹಾಗೆ ಅನ್ನ ಮುದ್ದೆನ ಎಂಜಿಲ್ ಮಾಡದೇ ಇರೋ ಹಾಗೆ ತೊಗೊಂಡು ಹೋಗಬೇಕು. ಸೊ ಇವಾಗ ಅನ್ನ ಮುದ್ದೆನೂ ಕೂಡ ಮಾಡಿಕೊಂಡೆ. ಅನ್ನ ಮುದ್ದೆ ಮಾಡಿ ಆರತಿಗೆಲ್ಲ ರೆಡಿ ಮಾಡಿ ನಾನು ರೆಡಿ ಆಗೋದ್ರೊಳಗೆ ಆರು ಮುಕ್ಕಾಲಾಗಿದೆ ಇನ್ನೂ. ಸೊ ಏಳು ಏಳು ಕಾಲ್ಗೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಮನೆಯಿಂದ ಏಳು ಕಾಲ್ಗೆಲ್ಲ ಹೊರಡ್ತೀವಿ. ಹೊರಡೋಣ ಅಂತ ಅನ್ಕೊಂಡಿದ್ದೀವಿ. ಅಲ್ಲಿಗೆ ಎಷ್ಟೊತ್ತಿಗೆ ಆಗುತ್ತೋ ಗೊತ್ತಿಲ್ಲ. ಒಂದೊಂದ್ಸರಿ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಇನ್ನೊಂದು ಕೆಲವೊಂದು ಟೈಮಲ್ಲಿ ಏಳುವರೆಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈ ಸರಿ ನಮ್ಮೂರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ನಾಟಕ ಮಾಡ್ತಾ ಇದ್ದಾರೆ. ಬಟ್ ನಾಟಕ ನೋಡೋದಕ್ಕೆ ನನಗೆ ಅಷ್ಟು ಇಂಟ್ರೆಸ್ಟು ಇಲ್ಲ, ಹಾಗೆ ನಾನು ಊರೊಳಗೆ ಹೋಗಲೂ ಇಲ್ಲ. ಇದು ನಾಟಕ ಎಲ್ಲ ಸ್ಟಾರ್ಟ್ ಆಗಿರೋದು ಅಲ್ಲೇ ಒಂಬತ್ತು ಒಂಬತ್ತುವರೆ ಏನೋ ಆಗಿತ್ತು ನೋಡಿ. ನಾವು ದೇವಸ್ಥಾನದ ಮುಂದೆ ಈ ರೀತಿ ಆರತಿನ ಇಟ್ಕೊಂಡು ಕೂತಿರ್ತೀವಿ. ಆ ಆರ್ ಏನು ಮಾರಮ್ಮನ ಹೊಕ್ಲೋರು ಅಂತ ಏನು ಹೇಳ್ತಾರೆ, ಅವ್ರು ಬಂದು ಎಲ್ಲನೂ ಪೂಜೆ ಮಾಡ್ತಾರೆ. ಅಂದರೆ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಕಾಯಿ ಹೊಡಿಯೋದು, ಬಾಳೆಹಣ್ಣೆಲ್ಲನೂ ಒಂದೊಂದೇ ಕಿತ್ಬಿಟ್ಟು ಅವರು ಎರಡೆರಡು ಬಾಳೆಹಣ್ಣನ್ನು ತೊಗೊತಾರೆ, ಆ ರೀತಿ ಮಾಡ್ಕೊತಾರೆ. ಸೊ ಅದೆಲ್ಲ ಆಗೋದ್ರೊಳಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇ ಆಗೋಯ್ತು. ಇವಾಗ ಫೈನಲ್ ಆಗಿ ಬಂದು ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ, ಊಟ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಮಾವೂರ್ನು ಕೂಡ ಅಪರೂಪಕ್ಕೆ ತೋರಿಸ್ತಾ ಇದ್ದೀನಿ. ಅವರು ಕೂಡ ಕುತ್ಕೊಂಡು ನಮ್ಮ ಜೊತೆನೇ ಊಟ ಮಾಡ್ತಿದ್ರು. ಅವ್ರಿಗೇನೋ ಒಂಥರ ಖುಷಿ ಸಿಗುತ್ತೆ. ಸೊ ಎಲ್ಲರೂ ಕುತ್ಕೊಂಡು ಈಗ ಊಟ ಮಾಡೋದು. ಸೊ ಹಾಗಾಗಿ ಎಲ್ಲರೂ ಜೊತೆಯಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಎಲ್ಲ ಆದಮೇಲೆ ಇನ್ನು ಎಲ್ಲಡಿಕೆ ಹಾಕೊಳ್ಳೋದು ಬಾಕಿ ಇತ್ತು. ಎಲ್ಲಡಿಕೆ ಹಾಕ್ಕೊಂಡು ವಾಕ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲಿ ಯಾವಾಗಲೂ ಕೂಡ ನಾನು ಹೇಳ್ತಾನೆ ಇರ್ತೀನಲ್ವ, ನೈಟ್ ಟೈಮ್ ವಾಕ್ ಮಾಡಿ ಮಲ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ. ಸೊ ಫೈನಲಾಗಿ ಇವತ್ತಿನ ವ್ಲಾಗ್ ಹೀಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇದು ಖಂಡಿತವಾಗ್ಲೂ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸನೇ ಬಂದಿರುತ್ತೆ ನಿಮಗೆ ವ್ಲಾಗು. ನಾಳೆ ಅಂದರೆ ಬುಧವಾರ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಅವತ್ತಿನ ದಿನ ಹೇಗಿರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಏನು ಡಿಫ್ರೆಂಟ್ ಅಂತ ಹೇಳಿ ನಿಮಗೆ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.